ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ, ಇತ್ತೀಚೆಗೆ ಒಂದು ದಿನಗಳ ಹಿಂದೆ ಈ ಕ್ಷೇತ್ರದ ಮಾಜಿ ಶಾಸಕರಾದಂಥ ಶ್ರೀ ದೊಡ್ಡನಗೌಡ ಪಾಟೀಲರು ನಮ್ಮ ಶಾಸಕರ ಮೇಲೆ, ಅಂದರೆ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಸಾಹೇಬರ ಮೇಲೆ ಕೆಲವೊಂದಿಷ್ಟು ನಿರಾಧಾರ ಆರೋಪಗಳನ್ನು ಮಾಡಿರುತ್ತಾರೆ. ಅದಕ್ಕೆ ಪ್ರತ್ಯುತ್ತರ ನೀಡಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿ ಕರೆಯಲಾಗಿದೆ. ತಮ್ಮೆಲ್ಲರಿಗೂ ಪ್ರಥಮದಲ್ಲಿ ಪವಿತ್ರ ರಂಜಾನ್ ಮಾಸದ ಶುಭಾಶಯವನ್ನು ಹೇಳುತ್ತಾ, ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಬರುವಕ್ಕಿಂತ ಮುಂಚೆ ನಾನು ಹುನಗುಂದ ಮತಕ್ಷೇತ್ರದ ಸಮಸ್ತ ಅಲ್ಪಸಂಖ್ಯಾತ ಬಾಂಧವರ ಪರವಾಗಿ ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರವರಿಗೆ ಅಭಿನಂದನೆಯನ್ನು ಸಲ್ಲಿಸಲು ಬಯಸುತ್ತೇನೆ. ಯಾಕಂತಂದರೆ ಈ ಕ್ಷೇತ್ರದಲ್ಲಿ ಪ್ರಥಮ ಬಾರಿ, ಎರಡನೇ ಬಾರಿ ಸರಿಸುಮಾರು ಹುನಗುಂದ ಮತಕ್ಷೇತ್ರದ ಐವತ್ತಕ್ಕೂ ಹೆಚ್ಚು ಮಸೀದಿಗಳಲ್ಲಿ ರೋಜಾ ಇರುವವರಿಗೆ, ಅಂದರೆ ಉಪವಾಸ ಮಾಡುವವರಿಗೆ ಇಫ್ತಾರ್ ಕೂಟವನ್ನು ಎಲ್ಲ ಮಸೀದಿಗಳಲ್ಲಿ ಪ್ರತ್ಯೇಕವಾಗಿ ಏರ್ಪಡಿಸಿ ಎಲ್ಲ ರೋಜದಾರರ ಒಂದು ಇದಕ್ಕೆ ಖುಷಿಯಲ್ಲಿ ಭಾಗಿಯಾಗಿರುವಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಒಂದು ವಿಶಾಲ ಹೃದಯಕ್ಕೆ ನಾನು ಅವರಿಗೆ ಎಲ್ಲ ಮುಸ್ಲಿಂ ಅಲ್ಪಸಂಖ್ಯಾತರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಸನ್ಮಾನ್ಯರೇ, ಈಗಾಗಲೇ ತಮಗೆ ತಿಳಿದಂಗೆ ನಿನ್ನೆ ಕ್ಷೇತ್ರದ ಮಾಜಿ ಶಾಸಕರು ತಮ್ಮ ಕಾರ್ಯಾಲಯದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ನಮ್ಮ ಶಾಸಕರ ಮೇಲೆ ಕೆಲವೊಂದು ನಿರಾಧಾರ ಆರೋಪಗಳನ್ನು ಮಾಡಿರುತ್ತಾರೆ. ಪ್ರಥಮದಲ್ಲಿ ಅವರು ಹೇಳಿದ್ದು, ಈ ಊರಿನಿಂದ ನಮ್ಮ ಶಾಸಕರು ಒಂದು ಪತ್ರಿಕಾ ಪತ್ರಿಕಾಗೋಷ್ಠಿ ಹೇಳ್ತಾರೆ, ಕಳ್ಳರು ಊರು ಬಿಟ್ಟು ಹೋಗಿದ್ದಾರೆ ಅಂತಂತ ಹೇಳಿ. ಶಾಸಕರು ಹೇಳಿದ್ದು ಅದರ ಬ್ಯಾಕ್ಗ್ರೌಂಡ್ ಏನು ಅಂತಂತಂದರೆ, ಅವರ ಅವಧಿಯಲ್ಲಿ ಮೂವತ್ತೆಂಟು ಸಿ ಸಿ ಟಿ ವಿ ಕ್ಯಾಮರಾಗಳನ್ನು ಇಳಕಲ್ ನಗರದಲ್ಲಿ ವಿವಿಧ ಇದರಲ್ಲಿ ಅಳವಡಿಸಲಾಗಿತ್ತು. ನಗರದ ಭದ್ರತೆಗೋಸ್ಕರ ಮತ್ತು ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವಗೋಸ್ಕರ ಅಳವಡಿಸಲಾಗಿತ್ತು. ತದನಂತರ ಅವರ ಅವರ ಅವಧಿ ಮುಗಿದ ನಂತರ ದೊಡ್ಡನಗೌಡರ ಅವಧಿಯಲ್ಲಿ ಅವೆಲ್ಲ ಕ್ಯಾಮರಾಗಳು ಏನು ಕೆಟ್ಟಿದ್ದು ಅಥವಾ ಉದ್ದೇಶಪೂರ್ವಕವಾಗಿ ಬಂದ್ ಮಾಡಲಾಗಿತ್ತು ಅನ್ನೋದು ಅವರೇ ಹೇಳಬೇಕು. ನಂತರ ಮತ್ತೊಮ್ಮೆ ಶಾಸಕರು ಆರಿಸಿ ಬಂದ ಮೇಲೆ ಇಳಕಲ್ನ ವಿವಿಧ ಕಡೆ ಸಿ ಸಿ ಟಿ ವಿ ಕ್ಯಾಮರಾಗಳನ್ನು ಅಳವಡಿಸಿ ಮತ್ತೊಮ್ಮೆ ಕಾನೂನು ಮತ್ತು ಸುವ್ಯವಸ್ಥೆಗೆ ಅನುಕೂಲ ಆಗಲಿ ಅಂತ ಹೇಳಿ ಅದನ್ನು ಅಳವಡಿಸಲಾಗಿತ್ತು. ಆ ಒಂದು ಸಿ ಸಿ ಟಿ ವಿ ಕ್ಯಾಮರಾಗಳಿಗೆ ಹೆದರಿ ಎಲ್ಲ ಕಳ್ಳರು ಊರು ಬಿಟ್ಟಿದ್ದಾರೆ ಅನ್ನೋ ಒಂದು ಅರ್ಥದಲ್ಲಿ ಹೇಳಿದ್ದು ನಮ್ಮ ಮಾಜಿ ಶಾಸಕರು ಅದು ತಮ್ಮ ಮೇಲೆ ತಗೊಂಡಿದ್ದು ಅದು ತಪ್ಪದು. ಶಾಸಕರು ಯಾರ ಹೆಸರು ತಗೊಂಡು ಕಳ್ಳರು ಊರು ಬಿಟ್ಟು ಅವ್ರ ಅವ್ರದ್ದಾಗಲಿ ಅಥವಾ ಅವ್ರ ಪಕ್ಷದ ಯಾವುದೇ ಒಬ್ಬರು ಸದಸ್ಯರ ಹೆಸರಾಗಲಿ ತಗೊಂಡು ಹೇಳಿಲ್ಲ. ಹೀಗಾಗಿ ನಮ್ಮ ಗೌರವಾನ್ವಿತ ಮಾಜಿ ಶಾಸಕರು ತಮ್ಮ ಮೇಲೆ ಅದನ್ನು ತಗೊಂಡಿದ್ದು ಬಹಳ ತಪ್ಪು. ಅದು ಅವ್ರದ್ದು ಇದು ಮಾಡ್ಕೋಬೇಕು, ಅವರು ತಿದ್ಕೋಬೇಕು, ಅದನ್ನು ಇದು ಪಡ್ಕೋಬೇಕು. ಎರಡನೇದ್ದು, ಒಂದು ಆರೋಪ ಮಾಡ್ತಾರೆ. ಎರಡನೇದು ಏನು, ಎಲ್ಲ ಲೇಔಟ್ಗಳಲ್ಲಿ ಸಾಹೇಬರು ಮತ್ತು ವಿಸ್ತೃತವಾಗಿ ನಮ್ಮ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರು ಅದ್ರ ಬಗ್ಗೆ ಹೇಳ್ತಾರೆ. ನಾನು ಮೂರು ಮೇನ್ ಮೇನ್ ಪಾಯಿಂಟ್ ಮುಗಿಸ್ಬಿಡ್ತೀನಿ. ಐದೈದು ಲಕ್ಷ ರೂಪಾಯಿ ಒಂದು ಎಕರೆ ಕೇಳ್ಯಾರ, ಅಥವಾ ಒಂದು ಎಕರೆದಲ್ಲಿ ಒಂದು ಪ್ಲಾಟ್ ಎರಡು ಪ್ಲಾಟ್ ಕೊಡ್ರಿ ಅಂತ ಕೇಳ್ಯಾರ ಅಂತ ಒಂದು ಆರೋಪ ಮಾಡ್ತಾ ಇದ್ದಾರೆ. ಏನು ಆಧಾರ ಇದೆ ನಿಮ್ಮ ಹತ್ರ ಆರೋಪ ಮಾಡಕ್ಕೆ? ಯಾವ ನಿಮ್ಮಲ್ಲಿ ಒಂದು ಆಧಾರ ಇಟ್ಟುಕೊಂಡು ಅಥವಾ ಯಾವುದೊಂದು ನಿಮ್ಮಲ್ಲಿ ಪ್ರೂಫ್ ಇಟ್ಕೊಂಡು ನೀವು ಅದನ್ನು ಆರೋಪ ಮಾಡ್ತಾ ಇದ್ದೀರಿ? ಗಂಭೀರ ಆರೋಪ ಐತೆ ಅದು. ಆಧಾರ ರಹಿತ ಇಂಥ ಗಂಭೀರ ಆರೋಪ ಮಾಡಬಾರ್ದು. ನಾನು ಸನ್ಮಾನ್ಯ ದೊಡ್ಡನಗೌಡರಿಗೆ ಇವತ್ತು ನಾನು ಒಂದು ಪ್ರಶ್ನೆ ಹಾಕ್ತೀನಿ. ಅಂಥದ್ದು ಏನಾದರೂ ನಡೆದಿದ್ದಲ್ಲಿ ತಾವು ಅಂಥ ಒಂದು ನಾಲ್ಕು ಮಂದಿ ಯಾರು ರೊಕ್ಕ ಕೊಟ್ಟು ಅಥವಾ ಪ್ಲಾಟ್ ಕೊಟ್ಟಿನಿ ಅಂತ ಹೇಳ್ಯಾರಲ್ಲ, ಅವ್ರಿಗೆ ಕರ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡ್ರಿ. ಹೌದು, ನಾವು ಕೊಟ್ಟಿವಿ ಅಂತೇಳಿ ಆಧಾರ ಇಟ್ಕೊಂಡು. ನಿರಾಧಾರ ಇಲ್ಲ, ಬಾಯಿ ಮಾತಿಲ್ಲ, ರಾಜಕೀಯ ಆರೋಪ ನೂರು ಮಾಡ್ರಿ ನೀವು, ಇದು ಆರೋಪ ಗಂಭೀರ. ಅಂತ ಒಂದು ನಾಲ್ಕು ಮಂದಿ ಯಾರು ಅದು ಅದಾರ ಅವ್ರಿಗೆ ಕರ್ಕೊಂಡು ಅದು ಮಾಡ್ರಿ. ಅದು ಮಾಡಿದಾಗ ಅದಕ್ಕೆ ನಾವು ನಮ್ಮ ಶಾಸಕರು ತಕ್ಕ ಉತ್ತರ ಕೊಡ್ತಾರೆ ಅದಕ್ಕೆ ಏನಿದೆ ಅನ್ನೋದು. ಈಗ ಮೂರನೇದಾಗಿ ದರ್ಗಾದ ವಿಷಯ. ದರ್ಗಾದ ವಿಷಯದಾಗ ಬಂದಾಗ ನಾವು ಸ್ವಲ್ಪ ವಿಸ್ತಾರವಾಗಿ ಹೇಳಬೇಕಾಗುತ್ತೆ. ಏ ಶಾಸಕರು ಮತ್ತು ತಹಸೀಲ್ದಾರರು ಕೂಡ್ಕೊಂಡು ಅದರಲ್ಲಿ ಭ್ರಷ್ಟಾಚಾರ ನಡೆಸ್ಯಾರ ಅಂತಂತೇಳಿ. ಏನ್ ಸ್ವಾಮಿ, ಏನ್ ಭ್ರಷ್ಟಾಚಾರ ನಡೆಸ್ಯಾರ? ಟೆಂಡರ್ ಕ್ಯಾನ್ಸಲ್ ಆಗಿದ್ದು ನಾಲ್ಕು ಸತಿ ನಿಮಗೆ ಗೊತ್ತಿರಲಿ. ತಾವು ಮಾಜಿ ಶಾಸಕರು, ಮೂರು ಬಾರಿ ಈ ಕ್ಷೇತ್ರವನ್ನು ತಾವು ಪ್ರತಿನಿಧಿಸಿರಿ. ದರ್ಗಾದ ವ್ಯಾಜ್ಯ ಈಗಾಗಲೇ ಕೋರ್ಟ್ನಲ್ಲಿ ಇರುತ್ತದೆ. ಕೋರ್ಟ್ ಆದೇಶ ಮೇರೆಗೆ ಆಡಳಿತಾಧಿಕಾರಿಗಳು ಬಂದಾರ. ಆ ಆಡಳಿತಾಧಿಕಾರಿಗಳನ್ನು ಕೂಡಿಸಲಿಕ್ಕೆ ಸಹಿತ ನೀವೇ ಕಾರಣ. ನಿಮ್ಮ ಅವಧಿಯಲ್ಲೇ ಅಧಿಕ ಆಡಳಿತಾಧಿಕಾರಿ ಬಂದು ಕೂಡಿಸ್ಯಾರ. ಆಡಳಿತ ಬೇರೆಯವ್ರಿದ್ದರು, ಈಗ ಹೈಕೋರ್ಟ್ ಬೇರೆಯವ್ರಿಗೆ ಕೊಟ್ಟೈತೆ ಅದು ಅಧಿಕಾರ. ಅದು ಆಡಳಿತ ಆಡಳಿತಾಧಿಕಾರಿನೇ, ಹೌದಾ? ಏನಾಗಿದೆ, ನೀವು ನಾಲ್ಕು ರಿಸಿಪ್ಟ್ಗಳನ್ನು ತೋರಿಸಿದ್ರಿ, ದೇಣಿಗೆ ಪಾವತಿಗಳನ್ನು. ಅಲ್ಲಿ ವ್ಯವಸ್ಥೆ, ನಾವು ಸಲಹಾ ಸಮಿತಿಯಲ್ಲಿ ಇದ್ದವರು, ಅಲ್ಲಿ ಒಂದು ಏನು ವ್ಯವಸ್ಥೆ ಇದೆ, ಪ್ರತಿ ವರ್ಷ ಸಾವಿರಾರು ಭಕ್ತರು ಪ್ರತಿ ವರ್ಷ ಬಂದು ತಮ್ಮ ಮನದಾಳದಿಂದ ಮುತ್ಯಾನಿಗೆ ಒಂದು ದೇಣಿಗೆ ಬರ್ಸ್ತಾರೆ. ದಿನಾಲು ಅದು ಕಾಣಿಕೆ ಪೆಟ್ಟಿಗೆಯಲ್ಲಿ ಹಾಕ ಪೆಟ್ಟಿಗೆಯಲ್ಲಿ ಹಾಕೋದು ಬೇರೆ, ಅದನ್ನು ಕೂಡ ತಹಸೀಲ್ದಾರರು ವಿಡಿಯೋಗ್ರಾಫಿ ಮುಖಾಂತರ ಅದನ್ನು ಎಣಿಸಿ ಎಲ್ಲರಿಗೂ ಲೆಕ್ಕ ಕೊಟ್ಟಾರ. ಆದರೆ ಉರ್ಸಿನ ದಿವಸ ಬಂದು ಬರ್ಸೋರು ಸಾಕಷ್ಟು ಸಾವಿರಾರು ಮಂದಿ ಇರ್ತಾರ. ಈಗ ಒಂದ ಪಾವತಿ ಬುಕ್ ಆತಪ್ಪ ಅಂತಂತಂದ್ರೆ ಎಲ್ಲಾರು ಅನುಕೂಲ ಆಗ ಆಗೋದಿಲ್ಲ ಅಂತೇಳಿ ದರ್ಗಾಕ್ಕೆ ಇರುವ ನಾಲ್ಕು ಬಾಗಿಲುಗಳಲ್ಲಿ ಬೇರೆ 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 ಕಡೆ ತಹಸೀಲ್ದಾರವರು ನೇಮಿಸಿದ ಸಿಬ್ಬಂದಿಯೇ ಕುಂತಿರ್ತಾರೆ ಅಲ್ಲಿ ಬುಕ್ಕ ಹಿಡ್ಕೊಂಡು. ಈ ಒಬ್ಬರ ಕಡೆ ಒಂದು ಬುಕ್ಕ ಇರುತ್ತೆ, ಮತ್ತೊಬ್ಬರ ಕಡೆ ಒಂದು ಬುಕ್ಕ ಇರುತ್ತೆ, ಅಲ್ಲಿ ದರ್ಗಾದ ಆಫೀಸ್ನಲ್ಲಿ ಒಂದು ಬುಕ್ಕ ಇರುತ್ತೆ, ಮುಖ್ಯ ಭಾಗ ದ್ವಾರದಲ್ಲಿ ಒಂದು ಬುಕ್ಕ ಇರುತ್ತೆ. ಹೀಗಾಗಿ ಎಂಟತ್ತು ದೇಣಿಗೆ ಪುಸ್ತಕ ಪುಸ್ತಕಗಳು ಇರ್ತಾವೆ. ನೀವು ಒಂದು ನಂಬರ್ ಹೇಳಿರಿ, ಹನ್ನೊಂದು ನೂರ ಚಿಲ್ಲರ ಒಂದು ಹೇಳಿರಿ, ಹದಿನೈದು ಚಿಲ್ಲರ ಒಂದು ಹೇಳಿರಿ, ಸಹಜ. ಆದ್ರೆ ನಡಬಾರ್ಕಲ್ದು ಎಲ್ಲಿ ಹೋದು ಒಂದು ಪ್ರಶ್ನೆ ಮಾಡ್ತೀರಿ. ನಡಬಾರ್ಕಲ್ದು ಈಗ ಒಂದು ಬುಕ್ ಆಯ್ತಪ್ಪ ಅಂತಂದ್ರೆ ಸೀರಿಯಲ್ ನಂಬರ್ ನೀವು ಹೇಳ್ಬೋದು. ನೀವು ಬರೀ ನಿಮ್ಗೆ ಬೇಕಾದಷ್ಟೇ ಎರಡು ಒಂದು ಪೌತಿಗಳನ್ನು ತೆಗೆಸ್ಕೊಂಡು ನೀವು ದೇಣಿಗೆ ಈ ನಡಬಾರ್ಕಲ್ಲಿ ಎಲ್ಲಿ ಹೋದು ಇರ್ತಾವಲ್ಲಿ ಆಫೀಸ್ನ್ಯಾಗ. ತಾವು ಮಾಜಿ ಶಾಸಕರು ಕೇಳಿ ಮಾಹಿತಿ ಹಾಕಿದ್ರೆ ಕೇಳ್ರಿ, ಮತ್ತೊಂದರ ವ್ಯವಸ್ಥೆಗಳು ಕೇಳ್ರಿ, ಕೇಳಿ ಪಡ್ಕೋರಿ.
ಮತ್ತೊಂದು ಹೇಳ್ತೀನಿ, ಮುತ್ಯಾನ ರೊಕ್ಕ ತಿಂದವರು ಈ ಊರಾಗ ಯಾರೂ ಉದ್ಯೋಗ ಆಗಿಲ್ಲ. ಮಠ ಅದು ಮಠದ್ದಾಗಲಿ, ದರ್ಗಾದ್ದಾಗಲಿ, ಮಸೀದಿ ಆಗಲಿ, ಇಂಥ ದೇವಸ್ಥಾನ ರೊಕ್ಕ ತಿಂದವರು ಯಾರೂ ಉದ್ಧಾರ ಆಗಿಲ್ಲ. ಮುಂದುವರೆದು ಇನ್ನೊಂದು ಮಾತನ್ನು ನಾ ಹೇಳ್ತಾ ಇದ್ದೀನಿ, ನಿಮ್ಮ ನೀವು ಕೂಡ ಈ ಕ್ಷೇತ್ರದಲ್ಲಿ ಮೂರು ಬಾರಿ ಶಾಸಕರಾಗಿ ಅಧಿಕಾರವನ್ನು ನಡೆಸಿರಿ. ನೀವು ದರ್ಗಾಕ್ಕೆ ಏನು ಉದ್ಧಾರಕ್ಕೆ ಏನು ಮಾಡಿರಿ? ನಿಮ್ಮ ದರ್ಗಾಕ್ಕೆ ಕೊಡುಗೆ ಏನಿದೆ? ವೈಯಕ್ತಿಕ ಕೊಡುಗೆ ನಾ ಕೇ ಅಂತ ನಾನು ಕೇಳೋಗಿಲ್ಲ. ನೀವು ದರ್ಶನಕ್ಕೆ ಬಂದಿರೋ ಬಿಟ್ಟಿರೋದು ಅದು ನಿಮ್ಮ ವೈಯಕ್ತಿಕ ವಿಷಯ, ಅದನ್ನು ನಾವು ಕೇಳೋಗಿಲ್ಲ. ನೀವು ಶಾಸಕರಾಗಿ ಅದು ವಕಫಿಗೆ ಸಂಬಂಧಪಟ್ಟಂತ ಒಂದು ಆಸ್ತಿ, ಈಗೇನು ನಿಮಗೆ ದರ್ಗಾದ ಬಗ್ಗೆ ಇಷ್ಟೊಂದು ಮಮತೆ ಬಂದಿತ್ತಲ್ಲ, ಐವತ್ತು ಲಕ್ಷ ರೂಪಾಯಿ ಸರ್ಕಾರಕ್ಕೆ ಬರುವಂತಹದ್ದು ರೆವೆನ್ಯೂ ನುಕ್ಸಾನ್ ಮಾಡ್ಯಾರ, ಕರಪ್ಷನ್ ಮಾಡ್ಯಾರ, ಭ್ರಷ್ಟಾಚಾರ ಮಾಡ್ಯಾರ ಅಂತ ಹೇಳಿ ಅದಕ್ಕೆ ಉತ್ತರ ಅಂಕಿಅಂಶಗಳ ಪ್ರಕಾರ ನಮ್ಮ ಶಾಸಕರು ಬಂದಾಗ ಕೊಡ್ತಾರ. ನೀವು ತಹಸೀಲ್ದಾರ್ ಕಡೆ ನೀವು ಮಾಹಿತಿ ಕೇಳ್ಬೋದು, ಅವರು ಸ್ಪಷ್ಟ ಮಾಹಿತಿ ಕೊಡ್ತಾರ. ಮತ್ತು ತಹಸೀಲ್ದಾರ್ ಅವರು ಪ್ರತಿಯೊಂದು ರೂಪಾಯಿದ ಲೆಕ್ಕ ಕೋರ್ಟಿಗೆ ಒಪ್ಪಿಸಬೇಕಾಗಿದೆ, ನ್ಯಾಯಾಲಯಕ್ಕೆ ಅವ್ರವ್ರ ಕಡೆ ಇಟ್ಕೊಳ್ಳೋಂಗಿಲ್ಲ, ನ್ಯಾಯಾಲಯಕ್ಕೆ ಒಪ್ಪಿಸಬೇಕಾಗಿದೆ. ಖರ್ಚು ಮಾಡಬೇಕಪ್ಪ ಅಂತಂದ್ರು ಟ್ರೈಬ್ಯುನಲ್ ಇಂದ ಪರ್ಮಿಷನ್ ತಗೊಂಡು ಖರ್ಚು ಮಾಡಬೇಕು. ಅವರು ಕಾನೂನು ಪ್ರಕಾರ ಮಾಡಕತ್ತಾರ, ಅವ್ರಿಗೆ ಕೇಳಿ ಅವ್ರು ಉತ್ತರ ಕೊಡ್ತಾರ. ಅದಕ್ಕೆ ನಾನು ಕೇಳೋದಿಷ್ಟೇ, ನೀವು ಕೂಡ ಈ ಕ್ಷೇತ್ರದ ನಿಮ್ಗೆ ರಾಜಕೀಯ ಜನ್ಮ ಕೊಟ್ಟಂತ ಇದು ಕ್ಷೇತ್ರ. ಈ ಕ್ಷೇತ್ರದ ಎರಡು ಆರಾಧ್ಯ ದೇವರು, ಒಂದು ಚಿತ್ತರಿ ವಿಜಯ ಮಹಾಂತಪ್ಪನವರು, ಒಂದು ಮುರ್ತುಜಾ ಖಾದ್ರಿ ಅವರು. ಮುರ್ತುಜಾ ಖಾದ್ರಿಯವರ ದರ್ಗಾಕ್ಕೆ ನೀವು ಶಾಸಕರಾಗಿ ಹದಿನೈದು ವರ್ಷ ಇಲ್ಲಿದ್ದಾಗ ನಿಮ್ದು ಎಷ್ಟು ಸತಿ ಭೇಟಿ ಕೊಟ್ಟಿರಿ, ಅಥವಾ ನಿಮ್ಮ ಅದಕ್ಕೆ ಜೀರ್ಣೋದ್ಧಾರಕ್ಕಾಗ್ಲಿ, ಅಲ್ಲಿ ಬರುವ ಭಕ್ತಾದಿಗಳಿಗಾಗ್ಲಿ, ಯಾತ್ರಿಗಳಿಗಾಗ್ಲಿ ಏನು ಸೌಕರ್ಯವನ್ನು ನಿಮ್ಮ ರೀತಿಯಿಂದ ನೀವು ಮಾಡಿರಿ, ಅದು ನೀವು ಹೇಳಿ. ಏನಾರ ಸ್ವಲ್ಪ ಒಂದು ಒಂದು ನಾಲ್ಕು ಕೊಠಡಿಯಾರ ಮಾಡಿರಿ ಅಲ್ಲೇ ಬಂದು ಯಾತ್ರಿಗಳಿಗೆ ಇಳಿಸ್ಕೊಳಕ ಏನ್ ಮಾಡಿರಿ? ಸ್ವಚ್ಛತೆ ಸಲುವಾಗಿ ಏನಾರು ಮಾಡಿರ? ಶೌಚಾಲಯ ಅಥವಾ ಬಂದವರಿಗೆ ಸ್ನಾನಗೃಹ ಆಗಲಿ, ಶೌಚಾಲಯ ಆಗಲಿ, ಇಳ್ಕೊಳಕ್ಕಾಗಲಿ ಏನಾರು ಒಂದು ಮಾಡಬಹುದಾಗಿತ್ತಲ್ಲ. ಮೂರು ಹದಿನೈದು ವರ್ಷಗಳ ಕಾಲ ನೀವು ಶಾಸಕರಾಗಿ ಈ ಕ್ಷೇತ್ರವನ್ನು ಪ್ರತಿನಿಧಿಸಿರಿ. ಒಬ್ಬ ಶಾಸಕ ಆರಿಸಿ ಬಂದ ಮೇಲೆ ಯಾವುದೇ ಪಕ್ಷದಿಂದ ಆರಿಸಿ ಬಂದಿಲ್ಲ, ಅದು ಕಾಂಗ್ರೆಸ್ ಇರ್ಬೋದು, ಭಾರತೀಯ ಜನತಾ ಪಕ್ಷ ಇರ್ಬೋದು, ಜನತಾದಳ ಇರ್ಬೋದು, ಮತ್ತೊಂದು ಇರ್ಬೋದು, ಅವರು ಪ್ರಮಾಣ ವಚನ ಸ್ವೀಕಾರ ಮಾಡೋದು ಸಂವಿಧಾನ ಮೇಲೆ, ಮತ್ತೆ ಯಾವುದೇ ಬೇರೆ ತಮ್ಮ ಪಾರ್ಟಿ ಮ್ಯಾನಿಫೆಸ್ಟೋ ಮೇಲೆ ಅಲ್ಲ. ಸಂವಿಧಾನ ಮೇಲೆ ನೀವು ಮಾಡಿದಾಗ ನಿಮ್ಮದೇ ಸ್ಲೋಗನ್ ಇದೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ. ಎಲ್ಲಿ ಸಬ್ಕಾ ವಿಕಾಸ್ ಆಗೈತೆ? ಎಲ್ಲಿ ಸಬ್ಕಾ ವಿಕಾಸ್ ಆಗೈತೆ ಹೇಳಿ? ದರ್ಗಾಕ್ಕೆ ಒಂದು ಇಟ್ಟಂಗಿ ಯಾರು ಇಟ್ಟಿರಿ ನೀವು? ಒಂದ್ ಎರಡು ಲೀಟರ್ ಸುಣ್ಣಾರು ಬಿಡಿಸಿರಿ ನೀವು ನಿಮ್ಮ ಅವಧಿ ಒಳಗ? ಹಂಗಂದ್ರೆ ಮತ್ತೆ ನಿಮ್ಗೆ ಇದು ವ್ಯವಹಾರ ಕೇಳಕ್ಕೆ ಏನ್ ಹಕ್ಕೈತಿ? ಆದರೂ ಕೂಡ ನಿಮ್ಗೇನು ಗೌರವ ಕೊಡಬೇಕು ಮಾಜಿ ಶಾಸಕ, ಅದು ಎಲ್ಲ ಸಕಲ ಗೌರವದೊಂದಿಗೆ ಮತ್ತೊಮ್ಮೆ ನಿಮ್ಮನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಇಳಕಲ್ ಮುರ್ತಜಾ ಖಾದ್ರಿ ದರ್ಗಾಕ್ಕೆ ನಿಮ್ಮ ಅಧಿಕಾರ ಅವಧಿಯಲ್ಲಿ, ನಾವು ವೈಯಕ್ತಿಕವಾಗಿ ಕೇಳ್ತಾ ಇಲ್ಲ, ಮತ್ತೊಮ್ಮೆ ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ, ಅಧಿಕಾರ ಅವಧಿಯಲ್ಲಿ ನಿಮ್ದು ಕೊಡುಗೆ ಏನು? ಬಹಿರಂಗವಾಗಿ ಮತ್ತೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನೀವು ಹೇಳಿ. ಮೂರನೇದು, ಆ, ನಮ್ಮ ಶಾಸಕರದು ವೈಯಕ್ತಿಕ ಅವ್ರದ್ದು ಏನು ಕೊಡುಗೆ ಐತೆ ಅನ್ನೋದು ಹೇಳೋ ಸರ್ಕಾರ ರೀತಿಯಿಂದ ಅವರು ಪ್ರಥಮವಾಗಿ ಮೊನ್ನೆ ತಾನೇ ಈ ಅವಧಿಯಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಕಂಪೌಂಡ್ ಕಟ್ಟಕ್ಕೆ ಈಗ ಆಲ್ರೆಡಿ ಮಂಜೂರು ಮಾಡಿಸಿ ತೊಗೊಂಬಂದಾರ. ಇನ್ನು ಕೆಲವೇ ದಿನಗಳಲ್ಲಿ ಸರ್ವೆ ಆಗಿ ಕಂಪೌಂಡ್ ಕೆಲಸ ಪ್ರಾರಂಭ ಆಗುತ್ತೆ. ಮತ್ತು ಅಲ್ಲಿ ಹಿಂದ್ಗಡೆ ಒಂದು ಕೋಟಿ ರೂಪಾಯಿದು ದೊಡ್ಡ ಶಾದಿ ಮಹಲ್ ನಿರ್ಮಾಣ ಹಂತದಲ್ಲಿದೆ ನಮ್ಮ ಶಾಸಕರ ಅನುದಾನದಲ್ಲಿ, ನಮ್ಮ ಸರ್ಕಾರದ ಅನುದಾನದಲ್ಲಿ. ಇದು ಸರ್ಕಾರದ ಮಟ್ಟದಲ್ಲಿ ಮಾಡಿದ ಕೆಲಸ. ಇನ್ನು ವೈಯಕ್ತಿಕವಾಗಿ ಹೇಳಬೇಕಪ್ಪ ಅಂತಂದ್ರೆ ಶಾಸಕರು ಪ್ರಥಮವಾಗಿ ಆರಿಸಿ ಬಂದಾಗ ದರ್ಗಾದ ಪೀಠದ ಗುರುಗಳಿಗೆ ಸ್ವಂತ ಹಣದಿಂದ ಹತ್ತು ಲಕ್ಷ ರೂಪಾಯಿದ ಹೊಸ ಕಾರನ್ನು ಅವರಿಗೆ ಉಡುಗೊರೆಯಾಗಿ ಕೊಟ್ಟಿದ್ದು ತಮ್ಮೆಲ್ಲರೂ ಸಾಕ್ಷಿಯಾಗಿದ್ದೀರಿ ಉರುಸಿನ ದಿವಸ. ಮತ್ತು ದೊಡ್ಡ ಸಾಹೇಬರಿಂದ ಹಿಡಿದು ಈಗೇನು ಅವ್ರ ಚಿರಂಜೀವಿಗಳು ಇದಾರಲ್ಲ, ಅವ್ರಿಗೆ ಯಾವಾಗಲೂ ಗೌರವದಿಂದ ಕಾಣುತ್ತಾ ಎಷ್ಟ ಎಲ್ಲ ರೀತಿಯಿಂದ ಅವರಿಗೆ ಸಹಾಯ ಸಹಕಾರ ತಮ್ಮ ವೈಯಕ್ತಿಕವಾಗಿ ತಮ್ಮ ಸ್ವಂತ ಹಣದಿಂದ ಅವ್ರು ಮಾಡ್ಕೊಂತ ಬಂದಿದ್ದು ಇದು ಎಲ್ಲ ನಮ್ಮ ನಮ್ಗೆ ಗೊತ್ತಿದೆ. ಇದು ವೈಯಕ್ತಿಕ. ಇನ್ನು ಸರ್ಕಾರದ ಮಟ್ಟದಲ್ಲಿ ನಾ ಹೇಳಿದ್ದೇನೆ, ಕಂಪೌಂಡಿಗೆ ಇಪ್ಪತ್ತು ಲಕ್ಷ ತಂದಾರ, ಹಿಂದೆ ಒಂದು ಕೋಟಿ ರೂಪಾಯಿಗಿಂತ ಹೆಚ್ಚಿನ ಶಾದಿ ಮಹಲ್ ಕಟ್ಸಾಕ ಈಗಾಗಲೇ ಸ- ಕಟ್ಟಡ ಆಗೈತೆ. ಇನ್ನೂ ಸ್ವಲ್ಪ ಫಂಡ್ ಬಂದ ಮೇಲೆ ಅದು ಕಂಪ್ಲೀಟ್ ಆಗುತ್ತೆ. ಅದು ಕಮಿಟಿ ವಿಸರ್ಜನೆ ಆಗಿದ್ದಕ್ಕೆ ಸ್ವಲ್ಪ ಕೆಲಸ ಹಿಂದೆ ಮುಂದೆ ಆಗೈತೆ. ಆದ ಕಾರಣ ಈ ಮೂರೂ ಆರೋಪಗಳು ನಿರಾಧಾರವಾಗಿದ್ದು ತಾವುಗಳನ್ನು ಇವು ಇನ್ನು ಮೇಲೆ ಇಂಥ ನಿರಾಧಾರ ಆರೋಪಗಳನ್ನು ಮಾಡೋದು ನಿಲ್ಲಿಸಬೇಕೆಂದು ತಮ್ಮಲ್ಲಿ ನಾವು ಕೇಳಿಕೊಳ್ಳುತ್ತಾ ರಾದ್ಧಾಂತ ಆಗ್ಬೋದು. ಆದ ಕಾರಣ ನಾವು ಗೌರವಯುತವಾಗಿ ನಮ್ಮ ಮಾಜಿ ಶಾಸಕರೇ ಮತ್ತೊಮ್ಮೆ ಹೇಳಲು ಬಯಸುತ್ತೇವೆ, ಯಾವುದೇ ಆರೋಪ ಮಾಡುವಾಗ ತಾವು ಅದೇ ಅದು ಆಧಾರ ಇಟ್ಟುಕೊಂಡು ಮಾಡ್ರಿ ಅಂತ ಹೇಳಿ.
ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಎಮ್ ಎಲ್ ಎ ಅವರು ಉತ್ತಾರ ಕೊಡಬೇಡ, ಉತ್ತಾರ ಕೊಡಬೇಡ ಅಂತಂದು ಆರೋಪ ಮಾಡಿದ್ದಾರೆ. ಯಾಕೆ ಉತ್ತಾರ ಕೊಡಬೇಕು, ಯಾಕೆ ಉತ್ತಾರ ಕೊಡಬಾರ್ದು ಅನ್ನೋದ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಈಗಿನ ಲೇಔಟ್ನಲ್ಲಿ ಪ್ರತಿಶತ ಹನ್ ಹಂಡ್ರೆಡ್ರಷ್ಟು ಅಭಿವೃದ್ಧಿ ಆದ ನಂತರವೇ ಈಗ ಪ್ಲಾಟ್ ಉತ್ತಾರ ಕೊಡೋಕೆ ಅನುಮತಿ ಇದೆ. ಮೊದಲು ಫಾರ್ಟಿ ಸಿಕ್ಸ್ಟಿ ಅನ್ನೋದು ಒಂದು ಇದು ಇತ್ತು. ಆದ್ರೆ ಈಗಿನ ಒಂದು ಕಟ್ಟು ನಿಯಮದ ಪ್ರಕಾರ ನೂರಕ್ಕೆ ನೂರರಷ್ಟು ಅಭಿವೃದ್ಧಿ. ಅಲ್ಲಿ ಅಭಿವೃದ್ಧಿ ಅಂದ್ರೆ ಏನು? ಅಲ್ಲಿ ನೀರಿನ ವ್ಯವಸ್ಥೆ ಇರಬೇಕು, ರಸ್ತೆ ವ್ಯವಸ್ಥೆ ಇರಬೇಕು, ಒಳಚರಂಡಿ ವ್ಯವಸ್ಥೆ ಇರಬೇಕು, ಲೈಟಿಂಗ್ ವ್ಯವಸ್ಥೆ ಇರಬೇಕು, ಗಟಾರ ವ್ಯವಸ್ಥೆ ಇರಬೇಕು. ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒಳಪಡಿಸಿ ಒಳಪಡಿಸಿಕೊಂಡಿರುವಂಥ ಲೇಔಟಿಗೆ ಮಾತ್ರ ಉತ್ತಾರ ಕೊಡ್ರಿ ಅಂತಂದು ಹೇಳುವಂಥ ಒಂದು ಅರ್ಥದಲ್ಲಿ ನಮ್ಮ ಶಾಸಕರು ಹೇಳಿದ್ದಾರೆ. ಯಾವ ಯಾವ ಉತ್ತಾರ ಕೊಡಬೇಡ, ಉತ್ಕ ಉತ್ತಾರ ಕೊಡಬೇಡ ಅನ್ನೋದು ಇದು ಯಾವ ಉದ್ದೇಶದಿಂದ ಹೇಳ್ಯಾರ ಅನ್ನೋದು ನನಗೀಗ ಅರ್ಥ ಆಗ್ತಾ ಇಲ್ಲ. ಈಗ ಯಾಕಂದ್ರೆ ಉತ್ತಾರ ಯಾಕೆ ಕೊಡಬೇಡ ಅಂತಂದ್ರೆ ಮುಂದೆ ಅಕಸ್ಮಾತ್ತಾಗಿ ಅವರು ಲೇಔಟ್ನವರು ಪ್ಲಾಟ್ ಮಾಡಿ ಅಲ್ಲೇನೋ ಉತ್ತಾರ ಕೊಟ್ಟಿದ್ದ ಕರೆ ಅಂತಂದ್ರೆ ಮುಂದೆ ನಮ್ಮ ಮುನ್ಸಿಪಾಲ್ಟಿ ಹೊರೆ ಆಗುತ್ತೆ. ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡ್ಬೇಕಾದ್ರೆ ಎಲ್ಲ ಜನರು ಬಂದ್ ಕೇಸಿ ಎಲ್ಲರೂ ನಗರಸಭೆಯ ಅಧ್ಯಕ್ಷರು ನಗರಸಭೆಯ ಆಡಳಿತ ಮಂಡಳಿಗೆ ಬಂದ್ ಕೇಸಿ ಕೇಳ್ತಾರೆ. ಆದರೂ ಅಂತ ಅಂತ ಯಾವ ಉತ್ತಾರಗಳನ್ನ ಅಭಿವೃದ್ಧಿ ಗೊಳ್ಳದೇ ಇರುವಂಥ ಉತ್ತಾರಗಳನ್ನು ಕೊಡಬೇಡ ಅಂತಂದು ಹೇಳಿದ್ದು ಸತ್ಯ. ಆದ್ರೆ ಇದು ಯಾವ ರೀತಿಯಲ್ಲಿ ಇವರು ತಿಳ್ಕೊಂಡಿದ್ದಾರೆ ಅನ್ನೋದು ಅವರು ತಿಳಿಸ್ಬೇಕಂತ ಈ ಈ ಮಾಧ್ಯಮದ ಮುಖಾಂತರ ನಾವು ಒಂದು ಮಾತು ಕೇಳ್ಕೊತೀವಿ.
ಸುದ್ದಿಗೋಷ್ಠಿಯನ್ನು ಕರೆದಿದ್ದು ಉದ್ದೇಶ ಏನಪ್ಪಾ ಅಂತಂದ್ರೆ, ಸನ್ಮಾನ್ಯ ಶ್ರೀ ಹುನಗುಂದ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ ವಿರುದ್ಧವಾಗಿ ಮಾಜಿ ಶಾಸಕರಾದ ದೊಡ್ಡನಗೌಡ ಜಿ ಪಾಟೀಲ್ ಅವರು ಆರೋಪ ಮಾಡಿದ್ದಾರೆ. ಇದು ತಪ್ಪಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಜನರಿಗೆ ತಪ್ಪು ಕಲ್ಪನೆ, ತಪ್ಪು ತಿಳುವಳಿಕೆಯನ್ನು ನೀಡಬಾರ್ದು. ಗೊತ್ತಿದ್ರೆ ಹೇಳಬೇಕು, ಇಲ್ಲಿಕಂದ್ರೆ ಸುಮ್ಮನೆ ಇರಬೇಕು. ಮಾಡಿದ್ದ ಕೆಲಸಗಳ ಬಗ್ಗೆ ಅಪ್ರ ಅಪ್ರಚಾರವನ್ನು ಮಾಡಬಾರ್ದು ಅಂತ ಹೇಳ್ತೀನಿ. ನಾನು ಕೂಡ ಕೆ ಡಿ ಪಿ ಮೀಟಿಂಗ್ ಒಳಗೆ ನಾನು ಭಾಗವಹಿಸಿದ್ದೆ. ಅಲ್ಲಿ ಸಾಕಷ್ಟು ಇಲಾಖೆ ಅಧಿಕಾರಿಗಳು ಕೂಡ ಬಂದಿದ್ದರು. ಅಲ್ಲಿ ಯಾವ ವಿಷಯ ಚರ್ಚೆ ಆಯ್ತಂದ್ರೆ, ಈ ಎನ್ ಎ ಇರ್ತಾವಲ್ಲ, ಅಲ್ಲಿ ಏನಪ್ಪ ಅಂತಂದ್ರೆ ಬೇಸಿಕ್ ನೀಡ್ಸ್ ಬೇಕು ಮೊದಲು. ರಸ್ತೆ ಇರ್ಬೋದು, ಆಮೇಲೆ ಕುಡಿಯುವ ನೀರು ಇರ್ಬೋದು, ಲೈಟಿನ ಕಂಬ, ಇಂಥವೆಲ್ಲ ಇದ್ದು ಅಂದ್ರೆ ಅದು ಲೇಔಟ್ ಮಾಡೋಕೆ ಒಂದು ಉತ್ತರ ಕೊಡೋಕೆ ಅವಕಾಶ ಇರುತ್ತೆ. ಇಲ್ಲಿ ಏನಪ್ಪ ಅಂತಂದ್ರೆ ಇವರು ಜನರು ಏನು ಮಾಡ್ತಾರಪ್ಪ ಅಂದ್ರೆ ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಪ್ಲಾಟ್ ಯಾರು ಬಡವರು ತೊಗೊಳಂಗಿಲ್ಲ, ಬಟ್ ಶ್ರೀಮಂತರೇ ಆ ಪ್ಲಾಟ್ಗಳನ್ನು ತೊಗೋತಾರ. ತೊಗೊಂಡು ಏನು ಮಾಡ್ತಾರೆ, ಆಮೇಲೆ ನಗರಸಭೆ ಅಲ್ಲಿ ವಾರ್ಡಿನಂಥ ಸದಸ್ಯರಿಗೆ ಏನಪ್ಪ ಅಂದ್ರೆ ಕಿರಿಕಿರಿ, ಏ ನಮ್ಮ ವಾರ್ಡ್ ಒಳಗೆ ರಸ್ತೆ ಇಲ್ಲ ರೀ, ನಮ್ಗೆ ಕುಡಿಯೋ ನೀರಿಂದ ಸಮಸ್ಯೆ ಆಗೈತಿ, ಯು ಜಿ ಡಿ ಮಾಡಿಕೊಡ್ರಿ ಅಂತ ಹೇಳ್ತಾರೆ. ಬಟ್ ಇವರು ಎಲ್ಲ ಎಜುಕೇಟೆಡ್ ಪೀಪಲ್ಸ್ ತೊಗೊಂತಾರಲ್ಲ, ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಪ್ಲಾಟ್ ಕೊಟ್ಟು ತೊಗೋಬೇಕಾದ್ರೆ ಇವ್ರು ವಿಚಾರ ಮಾಡಬೇಕು. ಅದಕ್ಕೆ ನಮ್ಮ ಶಾಸಕರು ಏನು ಹೇಳಿದರು, ಆ ಥರ ಏನು ಹೇ ಹಿಂಗೆಲ್ಲ ಕಿರಿಕಿರಿ ಆಗ್ತಾವೆ ರಸ್ತೆ, ಇವರೆಲ್ಲ ನಗರಸಭೆ ಅಧ್ಯಕ್ಷರಿಗೆ ಆಗಲಿ ಅಥವಾ ಈ ಸದಸ್ಯರು ವಾರ್ಡ್ ಮೆಂಬರಿಗೆ ಕಿರಿಕಿರಿ ಮಾಡ್ತಾರೆ, ಅಂಥವು ಹೊಸ ಲೇಔಟ್ಗಳಿಗೆ ಯಾವುದೋ ಒಂದು ಬೇಸಿಕ್ ನೀಡ್ಸ್ ಇಲ್ಲಾರ್ದವ್ರಿಗೆ ಅಂಥವ್ರಿಗೆ ಉತ್ತಾರ ಕೊಡಕ್ಕೆ ಹೋಗಬ್ಯಾಡ್ರಿ ಅಂತೇಳಿ ಬಹಿರಂಗವಾಗಿ ಹೇಳಿದರು. ಇದನ್ನು ತಾವು ಯಾವ ರೀತಿ ತಪ್ಪು ತಿಳ್ಕೊಂಡಿರೋ ನಮ್ಗೆ ಗೊತ್ತಾಗವಲ್ತು. ನಮ್ಮ ಶಾಸಕರ ಅಭಿವೃದ್ಧಿ ಈಗಾಗಲೇ ಎಲ್ಲರೂ ಪ್ರತಿಯೊಬ್ಬರು ಭೇಟಿಯಾದವರು ಹೇಳ್ತಾರೆ ಭಾಳ ಅಭಿವೃದ್ಧಿ ಆಗಾಕತ್ತೈತಿ ತಮ್ಮ ಅವಧಿಯಲ್ಲಿ ಅಂಥೇಳಿ. ಒಂದು ಎತ್ತರವಾದ ಧ್ವಜಸ್ತಂಭ ಇರ್ಬೋದು, ಆಮೇಲೆ ಇಂಡೋರ್ ಔಟ್ಡೋರ್ ಸ್ಟೇಡಿಯಂ ಇರ್ಬೋದು, ಈಜುಕೊಳ ಇರ್ಬೋದು, ಕೆರೆ ನಿರ್ಮಾಣ ಇರ್ಬೋದು, ಒಂದು ಮಕ್ಕಳಿಂದ ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ಯುವಕರಿಗೆ, ಆಮೇಲೆ ಬಡವರಿಗೆ ಮನೆ ಕೊಡೋದಾಗ್ಲಿರ್ಬೋದು, ಪ್ರತಿಯೊಂದು ಸಮುದಾಯದ ಜನರಿಗೂ ಕೂಡ ಯಾವುದೇ ಒಂದು ಸಮುದಾಯಕ್ಕೂ ಒಂದು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ರೀತಿಯಿಂದ ಮಾಡಾಕ್ತಾರೆ. ಸಮುದಾಯ ಭವನಕ್ಕೆ ತಮ್ಮ ಅನುದಾನ ಕೊಡೋದಾದ ಇರ್ಬೋದು, ಯಾವುದೇ ಒಂದು ಜಾತಿಯನ್ನು ಸರಿ ಸಮಾನವಾಗಿ ನೋಡ್ತಾ ಇದ್ದಾರೆ. ಯಾವುದೋ ಒಂದು ಯಾವ ಯಾವುದೇ ರೀತಿ ತಾರತಮ್ಯ ಮಾಡ್ತಾ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಂಥ ಶಾಸಕರು ನಮಗೆ ಸಿಕ್ಕಿದ್ದು ಹುನಗುಂದ ಮತಕ್ಷೇತ್ರದಲ್ಲಿ ನಮಗೆಲ್ಲರಿಗೂ ಸಿಕ್ಕಿದ್ದು ನಮ್ಮ ಪುಣ್ಯ. ಅವರಿಂದ ಇನ್ನೂ ಸಾಕಷ್ಟು ಕೆಲಸಗಳು ಆಗ್ತಾವು. ಬಟ್ ನಮ್ಮ ಮಾಜಿ ಶಾಖ ಶಾಸಕರಾದ ದೊಡ್ಡನಗೌಡ ಜಿ ಪಾಟೀಲ್ ಅವರು ಈ ರೀತಿ ಆರೋಪ ಮಾಡುವುದು ತಪ್ಪಂತ ಹೇಳಿ.